ಸ್ನೇಹಿತರೆ ನಮಸ್ಕಾರ. ಭಾರತೀಯ ಜನತಾ ಪಕ್ಷ ಈಗ ಒಂದು ಸಿದ್ಧಾಂತದ ಕಡೆಗೆ, ಒಂದು ತತ್ವದ ಕಡೆಗೆ, ಒಂದು ಜವಾಬ್ದಾರಿ ನಡೆಯನ್ನ ಇಡ್ತಾ ಇದೆ ಅನ್ನಿಸ್ತಾ ಇದೆ ನನಗೆ. ಯಾಕಪ್ಪ ಅಂತ ಹೇಳಿದ್ರೆ, ಸನ್ಮಾನ್ಯ ಬಿ ಎಸ್ ರಾಘವೇಂದ್ರ ಅವರು ಹಾಗೂ ಶೋಭಾ ಕರಂದ್ಲಾಜೆ ಅವರು ಎಂ ಪಿ ಮತ್ತು ಕೇಂದ್ರ ಸಚಿವರು ಸಹಿತ ಇವತ್ತು ಬಿ ಎಸ್ ಯಡಿಯೂರಪ್ಪನವರನ್ನ ಮತ್ತು ಬಿ ವೈ ರಾಘವೇಂದ್ರರವರನ್ನ ವಿರೋಧಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು? ಈ ವಿವರವನ್ನ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಹಾಗಾಗಿ ನೀವು ದಯಮಾಡಿ ನನ್ನ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ಹಾಗೂ ನೀವಿನ್ನೂ ನನ್ನ ವಿಡಿಯೋಕ್ಕೆ ಅಥವಾ ನನ್ನ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಯ್ತಲ್ಲ ಸ್ನೇಹಿತರೆ, ಬಿ ಎಸ್ ಯಡಿಯೂರಪ್ಪ ಮತ್ತು ಬಿ ವೈ ವಿಜಯೇಂದ್ರ ಅವರನ್ನ ಸಂಪೂರ್ಣವಾಗಿ ಬಿಜೆಪಿ ಒಂದ್ ಸೈಡ್ ಮಾಡ್ತಾ ಇದೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಬಿ I B Y ರಾಘವೇಂದ್ರರವರು. ಅವರು ರಾಘವೇಂದ್ರ ಇದ್ದಾರಲ್ಲ, ಮೂರು ಬಾರಿ ಎಂ ಪಿ ಆಗಿದ್ದಾರೆ. ಹಾಗೂ ಸನ್ಮಾನ್ಯ ಯಡಿಯೂರಪ್ಪನವರ ಪ್ರಥಮ ಪುತ್ರ. ಹಾಗೂ ಶೋಭಕ್ಕ ಒಬ್ಬ ಕಾರ್ಯಕರ್ತರಿಂದ ಕೇಂದ್ರದ ಸಚಿವರಾಗುವ ತನಕ ಬೆಳೆದು ತೋರಿಸಿದಂತಹ ಒಬ್ಬರು ನಾಯಕಿ, ಬಿಜೆಪಿಯ ರಾಜ್ಯ ಮಟ್ಟದಲ್ಲಿ ಈಗ ರಾಷ್ಟ್ರ ಮಟ್ಟದ ನಾಯಕಿ, ಸೆಂಟ್ರಲ್ ಮಿನಿಸ್ಟರ್. ಇದಕ್ಕೆ ಕಾರಣ ಯಡಿಯೂರಪ್ಪನವರು ಇರಬಹುದು. ನಾನು ಯಡಿಯೂರಪ್ಪ ಇಲ್ಲ, ವಿತೌಟ್ ಯಡಿಯೂರಪ್ಪ ಶೋಭಕ್ಕ ಇಲ್ಲ, ಇವನ್ ಟುಡೇ ಆಲ್ಸೋ. ಬಟ್ ಶೋಭಕ್ಕ ಈಗ ಯಡಿಯೂರಪ್ಪ ಟೀಮಿನಿಂದ ಆರ್ ಎಸ್ ಎಸ್ ಟೀಮಿಗೆ. ಮೂಲತಃ ಶೋಭಕ್ಕ ಆರ್ ಎಸ್ ಎಸ್ನವರೇ, ಸಂಘ ಪರಿವಾರದವರೇ.
ನೇರ ನಿಷ್ಠೂರ ಕಠೋರ ಹಿಂದುತ್ವವಾದವರು ವಾದಿಯಾದವರು. ಬೆಂಕಿ ಚೆಂಡುಗಳು, ಬೆಂಕಿಯನ್ನು ಉಗುಳುವಂತಹ ಶೋಭಕ್ಕ ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ಹೋದಂಥವ್ರು. ಎಂಥ ಕಠಿಣ ಪರಿಸ್ಥಿತಿನಲ್ಲೂ ಸಹಿತ ಯಡಿಯೂರಪ್ಪನವರ ನೆರಳಾಗಿ ನಿಂತಂಥವ್ರು. ಯಡಿಯೂರಪ್ಪನವರು ಕೆ ಜೆ ಪಿ ಮಾಡಿದಾಗ್ಲೂ ಸಹಿತ ಬಿ ಜೆ ಪಿ ಬಿಟ್ಟು ಕೆ ಜೆ ಪಿಗೆ ಹೋಗಿ, ಬಟ್ ಯಡಿಯೂರಪ್ಪನವರು ಸಹಿತ ಇವರಿಗೆ ಅವರು ಅಧ್ಯಕ್ಷರಾದರೆ ಇವರನ್ನ ವರ್ಕಿಂಗ್ ಕಮಿಟಿ ಪ್ರೆಸಿಡೆಂಟ್ ಮಾಡಿದರು. ಯಡಿಯೂರಪ್ಪನವರ ಉತ್ತರಾಧಿಕಾರಿ ಅಂದ್ರು. ಯಡಿಯೂರಪ್ಪರನ್ನ ಭೇಟಿ ಮಾಡಬೇಕು, ಯಡಿಯೂರಪ್ಪರಿಂದ ಏನಾದರೂ ಕೆಲಸ ಆಗಬೇಕು ಅಂದ್ರೆ ನೇರವಾಗಿ ಶೋಭಕ್ಕಂದ ಹೋಗ್ಬೇಕಾಗಿತ್ತು. ಯಡಿಯೂರಪ್ಪನವರು ಮತ್ತೆ ಕೆ ಜೆ ಪಿ ಬಿಟ್ಟು ಬಿ ಜೆ ಪಿಗೆ ಬಂದರು, ಇಲ್ಲಿ ಚೀಫ್ ಮಿನಿಸ್ಟರ್ ಆದರು, ಶೋಭಕ್ಕರು ಮಿನಿಸ್ಟರ್ ಆದರು. ಆದರೆ ಯಡಿಯೂರಪ್ಪನವರಿಂದ ಏನೇ ಒಂದು ಸಣ್ಣ ಕೆಲಸ ಆಗಬೇಕು ಅಂದ್ರೂ ಸಹಿತ ಶೋಭಕ್ಕರ ಹಸ್ತಕ್ಷೇಪ ಇತ್ತು. ಯಾವುದೇ ರಾಜಕೀಯ ನಾಯಕರಿರಲಿ ಬಿಜೆಪಿಯ, ಯಡಿಯೂರಪ್ಪನವರು ಶೋಭಕ್ಕ ಇಲ್ಲದೆ ಯಾವುದಕ್ಕೂ ಸಹಿತ ಒಪ್ಪಿಗೆ ಕೊಡ್ತಿರ್ಲಿಲ್ಲ. ಅಷ್ಟರ ಮಟ್ಟಿಗೆ ಯಡಿಯೂರಪ್ಪ ಮತ್ತು ಶೋಭಕ್ಕ ಇದ್ರು. ಸ್ನೇಹಿತರೆ, ಇದಕ್ಕೋಸ್ಕರನೇ ಹಲವು ನಾಯಕರು ಶೋಭಕ್ಕರ ಮೇಲೆ, ಯಡಿಯೂರಪ್ಪರ ಮೇಲೆ ಹಲವಾರು ಅಲಿಗೇಷನ್ನ ಮಾಡಿದರು, ಹಸ್ತಕ್ಷೇಪಗಳನ್ನ ಮಾಡಿದರು. ರಾಜ್ಯ ಬಿಜೆಪಿಗೆ, ರಾಷ್ಟ್ರೀಯ ಬಿಜೆಪಿಗೆ, ಆರ್ ಎಸ್ ಎಸ್ಗೆ ಎಲ್ಲ ಕಡೆ ಸಹಿತ ಬೇನಾಮಿ ಪತ್ರಗಳನ್ನು ಬರೆದರು. ಆದರೂ ಸಹಿತ ಇವರ ಅನ್ಯೋನ್ಯತೆ ಬಹಳ ಚೆನ್ನಾಗಿತ್ತು. ಕೆಲವು ಜನ ಕೆಲವು ಜನ ಇವರು ಮದುವೆನೇ ಆಗ್ಬಿಟ್ಟಿದ್ದಾರೆ, ನನ್ನ ಹತ್ರ ವಿಡಿಯೋ ಇದೆ ಅಂತ ಹೇಳೋ ಮಟ್ಟಕ್ಕೂ ಹೋಗ್ಬಿಟ್ರು. ಆಗ ನೈತಿಕವಾಗಿ ಶೋಭಕ್ಕ ಬಹಳ ಬೇಜಾರು ಮಾಡ್ಕೊಂಡ್ರು. ಯಡಿಯೂರಪ್ಪನಂತ ದೊಡ್ಡ ಲೀಡ್ರು ಸಹಿತ ನೈಕ್ ನೈತಿಕವಾಗಿ ಸ್ವಲ್ಪ ಕುಗ್ಗಿದ್ರು. ಅಷ್ಟೊಂದು ಅನೂನ್ಯವಾಗಿದ್ದಂಥ ಶೋಭಕ್ಕ ಇವತ್ತು ಯತ್ನಾಳ್ ಟೀಮ್ನಲ್ಲಿದ್ದಾರೆ ಅಂದ್ರೆ ಇದರ ಅರ್ಥ ಏನು? ಇದಕ್ಕೆ ಕಾರಣ ಏನು? ಸ್ನೇಹಿತರೆ, ನಾನು Prajakeeya Srinivas Belur. Welcome to Prajakeeya news. ಇದೆಲ್ಲವನ್ನ ನಾನು ನಿಮಗೆ ಕಾರಣ ನಂಬರ್ ಒನ್, ಇವತ್ತು ಬಿ ವೈ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರನ್ನ ರಾಘವೇಂದ್ರ ಮತ್ತು ಶೋಭಕ್ಕ ಅಂಡ್ ಯತ್ನಾಳ್ ಟೀಮ್ ವಿರೋಧಿಸೋದಕ್ಕೆ ಕಾರಣ ನಂಬರ್ ಒನ್ ಅಂದ್ರೆ ಯಡಿಯೂರಪ್ಪನವರಲ್ಲಿ ಧೃತರಾಷ್ಟ್ರ ಪ್ರೇಮ.
ಅಂದ್ರೆ ಕಣ್ಣಿ ಬಟ್ಟೆ ಕಟ್ಕೊಂಡ್ಬಿಟ್ಟಿದ್ದಾರೆ. ವಿಜಯೇಂದ್ರ ಏನ್ ಹೇಳಿದ್ರು ಸಹಿತ ಅದನ್ನೇ ಕೇಳ್ತಾರೆ. ಯಡಿಯೂರಪ್ಪರನ್ನ ಭೇಟಿ ಮಾಡಬೇಕು ಅಂದ್ರೆ ಕಟ್ಟುನಿಟ್ಟಾಗಿ ವಿಜಯೇಂದ್ರ ಅವ್ರನ್ನೇ ಭೇಟಿ ಮಾಡ್ಬೇಕು ನೀವು. ಅಷ್ಟೊಂದು ಕಠಿಣ ವ್ಯವಸ್ಥೆನಲ್ಲಿ ಯಡಿಯೂರಪ್ಪ ಇದ್ದಾರೆ. ಯಾವುದೇ ಕಾರಣಕ್ಕೂ ನೀವು ಯಡಿಯೂರಪ್ಪನ ಯಾರಿಗೆ ಭೇಟಿ ಮಾಡಕ್ ಸಾಧ್ಯ ಇಲ್ಲ. ಶೋಭಕ್ಕ ಎಂ ಪಿ ಆದ್ರೂ ಸೆಂಟ್ರಲ್ ಮಿನಿಸ್ಟರ್ ಆದ್ರೂ ಸಹಿತ ಯಡಿಯೂರಪ್ಪನವ್ರನ್ನ ಭೇಟಿ ಮಾಡಕ್ ಸಾಧ್ಯ ಇಲ್ಲ. ರಾಘವೇಂದ್ರ ಸ್ವಂತ ಮಗ ಆದ್ರೂ ಸಹಿತ ಯಡಿಯೂರಪ್ಪನವ್ರನ್ನ ನೇರವಾಗಿ ಭೇಟಿ ಮಾಡಬೇಕು ಅಂದ್ರೆ ವಿಜಯೇಂದ್ರ ಮೂಲಕನೇ ಹೋಗ್ಬೇಕು. Number one. Number two, ಈಗ ಬಿ ವೈ ವಿಜಯೇಂದ್ರ ಅವರವರಿಗೆ ನಾನೇ ಯಡಿಯೂರಪ್ಪನವರ ಉತ್ತರಾಧಿಕಾರಿ ಆಗ್ಬೇಕು ಅನ್ನೋ ಒಂದು ಮಹದಾಸೆ ಹಾಗೂ ರಾಜಕಾರಣಕ್ಕಾಗಿ ಏನೆಲ್ಲ ತಪ್ಪುಗಳನ್ನು ಮಾಡಬಹುದು ಅದನ್ನೆಲ್ಲವನ್ನು ಮಾಡೋದಕ್ಕೆ ವಿಜಯೇಂದ್ರ ರೆಡಿ ಇದ್ದಾರೆ. ಬಟ್ ರಾಘವೇಂದ್ರ ಆಗಲ್ಲ. ತತ್ವ, ಸಿದ್ಧಾಂತ ಹಾಗೂ ಆರ್ ಎಸ್ ಎಸ್ ಮೂಲ ಬಿಜೆಪಿಯ ಪ್ರಿನ್ಸಿಪಲ್, ಬಟ್ ವಿಜಯೇಂದ್ರ ಆಗಲ್ಲ. ಸ್ನೇಹಿತರೆ, ನನಗನ್ಸುತ್ತೆ ಇದು ದಾಯಾದಿ ಸಮಸ್ಯೆನಾ? ಇವತ್ತು ರಾಘವೇಂದ್ರ ಅವರವರು, ಬಿ ವೈ ರಾಘವೇಂದ್ರ ಅವರವರು ಸನ್ಮಾನ್ಯ ಯಡಿಯೂರಪ್ಪನವರ ಸುಪುತ್ರರಾದರೂ ಸಹಿತ ವಿಜಯೇಂದ್ರನ್ ಯಾಕೆ ವಿರೋಧಿಸ್ತಾ ಇದ್ದಾರೆ? ನಂಬರ್ ಒನ್, ಸಂಸಾರಿಕ ಕಾರಣ ಇರಬಹುದು. ನಂಬರ್ ಟೂ, ಯಡಿಯೂರಪ್ಪನವರನ್ನ ವಿಜಯೇಂದ್ರ ಹೈಜಾಕ್ ಮಾಡಿರ್ಬೋದು. ನಂಬರ್ ತ್ರೀ, ಯಡಿಯೂರಪ್ಪನವರ ಧೃತರಾಷ್ಟ್ರ ಪ್ರೇಮ. ಸ್ನೇಹಿತರೆ, ಈ ಕೆಲವೊಂದು ರಾಜಕಾರಣದಲ್ಲಿ ಎರಡು ತರ ನಾಯಕರು ಇರ್ತಾರೆ. ಎರಡು ತರ ನಾಯಕರು. ಒಬ್ರು ಗ್ರಾಸ್ ರೂಟಿಂದ ಬೆಳ್ಕೊಂಡು ಹೋಗ್ತಾರೆ, ಎಂ ಎಲ್ ಎ ಆಗ್ತಾರೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಿಂದ ಎಂ ಎಲ್ ಎ ಆಗ್ತಾರೆ, ಮಿನಿಸ್ಟರ್ ಆಗ್ತಾರೆ, ಚೀಫ್ ಮಿನಿಸ್ಟರ್ ಆಗ್ತಾರೆ. ಆದ್ರೆ ಇನ್ನೂ ಕೆಲವರಿದ್ದಾರೆ ಎರಡನೇ ವರ್ಗದವರು. ಅವರಪ್ಪ ಮಿನಿಸ್ಟ್ರು, ಅವರಪ್ಪ ಚೀಫ್ ಮಿನಿಸ್ಟ್ರು, ಅವರಪ್ಪ ಪ್ರೈಮ್ ಮಿನಿಸ್ಟ್ರು, ಅವರು ನೇರವಾಗಿ ಬಂದು ಆಕಾಶದಿಂದ ಕೆಳಗೆ ಇಳಿತಾರೆ. ಅವರು ಯಾವ ಮಟ್ಟದ ರಾಜಕಾರಣ ಆಗ್ತಾರೋ ಗೊತ್ತಿಲ್ಲ, ಆದರೆ ವಂಶ ಪಾರಂಪರ್ಯ ಆಡಳಿತದಲ್ಲಿ ಈ ಫ್ಯಾಮಿಲಿ ಪಾಲಿಟಿಕ್ಸ್ ಇದರಲ್ಲಿ ಎತ್ತಿದ ಕೈ, ನಾನೇ ಯಡಿಯೂರಪ್ಪನವರ ಉತ್ತರಾಧಿಕಾರಿ ಆಗ್ಬೇಕು ಅಂತ ಬಿಜೆಪಿಯ ಅಧ್ಯಕ್ಷರಾದ್ರಲ್ಲ ವಿಜಯೇಂದ್ರ, ಆಗ ಯೋಚನೆ ಮಾಡ್ಬೇಕಾಗಿತ್ತು ಅವರು.
ನನಗಿಂತ ಸೀನಿಯರ್ಸ್ ಬಹಳಷ್ಟು ಜನ ಇದ್ದಾರೆ ಬಿಜೆಪಿನಲ್ಲಿ, ನಾನಿನ್ನು ಬಹಳ ಕೆಲಸ ಮಾಡಬೇಕು. ಯಡಿಯೂರಪ್ಪನವರು ಹೇಳ್ಬೋದಾಗಿತ್ತು, ವಿಜಯೇಂದ್ರನು ಕೇಳಬೇಕಾಗಿತ್ತು. ಬಹಳಷ್ಟು ನಾಯಕರಿದ್ದಾರೆ, ನಾನಿನ್ನು ಮೊದಲನೇ ಬಾರಿ ಎಂ ಎಲ್ ಎ ಆಗಿದ್ದೀನಿ, ಆದ್ರೆ ಐದೈದು ಬಾರಿ, ಆರಾರು ಬಾರಿ, ನಲವತ್ತು ಐವತ್ತು ವರ್ಷಗಳ ಕಾಲ ಬಿಜೆಪಿನಲ್ಲಿ ಕೆಲಸ ಮಾಡಿರುವಂತರಿದ್ದಾರೆ, ಅವರನ್ನು ಅಧ್ಯಕ್ಷರು ಮಾಡಿ ಅಂತ ವಿಜಯೇಂದ್ರ ಹೇಳಿದ್ರೆ ಇವತ್ತು ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರಿಗೆ ಈ ಮಟ್ಟದ ನೋವು ಬರ್ತಿರ್ಲಿಲ್ಲ. ಈ ಫ್ಯಾಮಿಲಿ ಪಾಲಿಟಿಕ್ಸ್ ಇದೆಯಲ್ಲ, ಇದರಿಂದ ವಿಜಯೇಂದ್ರ ಅವ್ರಿಗೂ ಎಫೆಕ್ಟ್ ಆಗ್ತಾ ಇದೆ, ಯಡಿಯೂರಪ್ಪನವ್ರಿಗೂ ಎಫೆಕ್ಟ್ ಆಗ್ತಾ ಇದೆ. ಇವತ್ತು Yatnal and team Shobhakka R S S ಹೋದ್ರು, ಅಂದ್ರೆ ಸಂತೋಷ್ ಜಿ ಟೀಮ್ಗೆ ಹೋದ್ರು. ರಾಘವೇಂದ್ರ ಯಡಿಯೂರಪ್ಪನವರು ಸಹಿತ ಇವತ್ತು ಆರ್ ಎಸ್ ಎಸ್ ಟೀಮ್ನಲ್ಲಿದ್ದಾರೆ. ಅಂದ್ರೆ ನಿಮ್ಮ ಫ್ಯಾಮಿಲಿ ಪಾಲಿಟಿಕ್ಸೇ ಆಕಾಶದಿಂದ ಉದುರಿದಿರಲ್ಲ, ಅದೇ ಯಾವುದೇ ಆಗ್ಲಿ ಅದಕ್ಕೊಂದು ಮಹತ್ವ ಇರ್ತದೆ. ಇದನ್ನ ಸ್ವಹಿತ ಚಿಂತನೆ ಮಾಡೋದ್ ಬದಲು ಸ್ವಹಿತ ಚಿಂತನೆ ಮಾಡೋದ್ ಬಿಟ್ಟು ಪಕ್ಷದ ಗೆಲುವಿಗಾಗಿ ಹೋರಾಟ ಮಾಡಿದ್ರೆ ಈ ಕುಟುಂಬ ರಾಜಕಾರಣ ಮಾಡ್ತಿರುವಂತ ಪಕ್ಷಗಳು ನಶಿಸಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಂತ ಕಾಂಗ್ರೆಸ್ ಪಕ್ಷ ನಶಿಸಲಿಕ್ಕೆ ಕಾರಣ ಕುಟುಂಬ ರಾಜಕಾರಣ. ನಮ್ಮ ದೇ ರಾಜ್ಯಕ್ಕೆ ಪ್ರಧಾನಿಯನ್ನ ಕೊಟ್ಟಂತ ಪಕ್ಷ ನಶಿಸಲಿಕ್ಕೆ ಕಾರಣ ಕುಟುಂಬ ರಾಜಕಾರಣ. ಬಿಜೆಪಿ ಅಂತ ಬಿಜೆಪಿನೇ ಇವತ್ತು ಮನೋ ಮನೆ ಒಂದು ಮೂರು ಬಾಗ್ಲಿ ಆಗ್ಲಿಕ್ಕೆ ಕಾರಣ ಕುಟುಂಬ ರಾಜಕಾರಣ. ಇದು ಇವತ್ತಿನ ಸತ್ಯಕತೆ. ಇದು ನಿಮಗೂ ಸರಿ ಅನ್ಸಿದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೂ ಇಲ್ಲ ಅಂದ್ರೆ ಇದಕ್ಕೆ ನಿಮ್ಮ ವಿಚಾರಗಳನ್ನ ಕಾಮೆಂಟ್ಸ್ ಮಾಡಿ. ಇಲ್ಲಿವರೆಗೆ ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣ ಶರಣಾರ್ಥಿ. Thank you very much.